Bhatkal Bengre ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಲ್ಲಾರಿಯಲ್ಲಿ ಶಿಲೆಕಲ್ಲು ಗಣಿಗಾರಿಕೆಗೆ ನಿಷೇಧ ಹೇರುವಂತೆ ಆಗ್ರಹಿಸಿ ಆ ಭಾಗದ ಸಾರ್ವಜನಿಕರು ಇಲ್ಲಿನ ತಾಲೂಕಾಡಳಿತ ಸೌಧದಲ್ಲಿ ಸಹಾಯಕ ಆಯುಕ್ತರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಭಟ್ಕಳದ ಬೆಂಗ್ರೆ ಭಾಗದಲ್ಲಿನ ಗಣಿಗಾರಿಕೆಯಿಂದಾಗಿ ಕೃಷಿ ಚಟುವಟಿಕೆ ನಿಂತು ಹೋಗಿದ್ದು, ಇದು ಹೀಗೆಯೇ ಮುಂದುವರೆದರೆ ಒಂದು ಹೊತ್ತಿನ ಊಟಕ್ಕೂ ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಈ ಹಿಂದೆ ಐಆರ್ಬಿ ಕಂಪನಿ ಕನಿಷ್ಠ 2 ಎಕರೆ ಜಾಗದಲ್ಲಿ ಗಣಿಗಾರಿಕೆ ನಡೆಸಿ ಕಂದಕವನ್ನ ಸೃಷ್ಟಿ ಮಾಡಿದೆ. ಇದರಿಂದ ಹಲವಾರು ಸಾವು ನೋವುಗಳು ಸಂಭವಿಸಿದ್ದು, ಈಗ ಮತ್ತೆ ಗಣಿಗಾರಿಕೆ ಚಟುವಟಿಕೆ ಚಾಲನೆ ಪಡೆದುಕೊಂಡಿದೆ. ಕಳೆದೊಂದು ದಶಕಗಳಿಂದ ನಾವು ಗಣಿಗಾರಿಕೆ ನೀಡಿರುವ ನೋವನ್ನ ಸಹಿಸಿಕೊಂಡು ಬಂದಿದ್ದೇವೆ. ಇದು ಹೀಗೆಯೇ ಮುಂದುವರೆದರೆ ನಮ್ಮ ಬದುಕುವ ಹಕ್ಕನ್ನ ಕಸಿದುಕೊಂಡಂತೆ ಆಗುತ್ತದೆ.
ಇದ್ದದ್ದು ಇದ್ರ ಜಾಗ ಕೊಡಬೇಕು ಅಂತ ಕಣೆ ಇದು ಬಂದಂತೆ ಅಂಥದ್ದು ಏನು ನಮ್ಮ ಪಂಚಾಯತ್ ಇದ್ದದ್ದೇ ನಮ್ಗಿದ್ದು ಇಷ್ಟೇ ಸಣ್ಣ ಜಾಗ. ಅದನ್ನು ಮತ್ತೆ ನಾವೀಗ ದನ ಕರುಗಳಿಗೆ ನಾವು ಇಡ್ಬೇಕು.
ಗಣಿಗಾರಿಕೆ ನಡೆಯುತ್ತಿರುವ ಕೂಗಳತೆಯ ದೂರದಲ್ಲಿ ಮಲ್ಲಾರಿ ಶಾಲೆ ಇದ್ದು, ಶಾಲೆಯಲ್ಲಿ 50 ಮಕ್ಕಳು ಕಲಿಯುತ್ತಿದ್ದಾರೆ. ಜನಜೀವನದ ಸಮಸ್ಯೆಯನ್ನ ಗಣನೆಗೆ ತೆಗೆದುಕೊಂಡು ಗಣಿಗಾರಿಕೆ ಸ್ಥಗಿತಕ್ಕೆ ಕ್ರಮ ಜರುಗಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬೆಂಗ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರಮೀಳಾ, ಉಪಾಧ್ಯಕ್ಷ ಗೋವಿಂದ್ ನಾಯ್ಕ್, ಸದಸ್ಯೆ ಮೇಘನಾ ಕಾಮತ್ ಮತ್ತಿತರರು ಮಲ್ಲಾರಿ ಭಾಗದಲ್ಲಿ ನಡೆಯುತ್ತಿರುವ ಶಿಲೆಕಲ್ಲು ಗಣಿಗಾರಿಕೆಗೆ ಪಂಚಾಯತ್ ವತಿಯಿಂದ ಯಾವುದೇ ಪರವಾನಗಿ ನೀಡಿಲ್ಲ. ಆದರೆ ಸಾರ್ವಜನಿಕರಲ್ಲಿ ಈ ಬಗ್ಗೆ ತಪ್ಪು ಅಭಿಪ್ರಾಯ ಇದ್ದು, ಜನರು ಹೋದಲ್ಲಿ ಬಂದಲ್ಲಿ ಗ್ರಾಮ ಪಂಚಾಯತ್ ಆಡಳಿತವನ್ನ ದೂಷಿಸುತ್ತಿದ್ದಾರೆ. ಗಣಿ ಇಲಾಖೆ ಅಧಿಕಾರಿಗಳು ಪರವಾನಗಿ ನೀಡುವಾಗ ಪಂಚಾಯತ್ ಅಧ್ಯಕ್ಷರು ಅಥವಾ ಅಧಿಕಾರಿಗಳಿಗೆ ಮಾಹಿತಿ ನೀಡಿಲ್ಲ. ಈ ಬಗ್ಗೆ ಸಹಾಯಕ ಆಯುಕ್ತರು ಸಮಸ್ಯೆಯನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಕ್ರಮ ಜರುಗಿಸಬೇಕು ಎಂದು ಮನವಿ ಮಾಡಿಕೊಂಡರು.
Probably NOC, no objection certificate ಅಂತ ನಮ್ಮ ಇದ್ರದ್ದು ಏನೋ ಮಾಡಲಿಕ್ಕೆ ಏನು ನಿರಾಕರಣೆ ಇಲ್ಲ ಅನ್ನೋದ್ರ ಬಗ್ಗೆ ಕೊಟ್ಟಿರಬಹುದೇನೋ, ನನಗೆ ಗೊತ್ತಿಲ್ಲ.
ಈಗ ಎರಡು ಅಲ್ಲ ಮೇಡಮ್, ಮೇಡಮ್ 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 2-3 ಬಾರಿ ನೀವು ಪ್ರತಿಭಟನೆ ನಮ್ಮ ಪಂಚಾಯತ್ ಬಂದು ಮುತ್ತಿಗೆ ಹಾಕಿದಾಗ ಸಹಿತ ನಾವು ತಿಳುವಳಿಕೆ ಅದನ್ನೇ ಕೊಟ್ಟಿದ್ದು.
ಅದು ವಿಷಯ ತಿಳ್ಕೊಂಡು ನಾನು ಮಾತಾಡ್ತೀನಿ.
ಆದ್ರೆ ನಮ್ಮ ಪಂಚಾಯತ್ ಅಧ್ಯಕ್ಷರಿಂದ ಉಪಾಧ್ಯಕ್ಷ PDO ಮೇಲೆ ನಂಬಿಕೆ ಸದಸ್ಯರಿಂದ ನಂಬಿಕೆನೇ ಇಲ್ಲ ಸಾರ್ವಜನಿಕ.
ಕಾರಣ ಏನಂದ್ರೆ
ಎಷ್ಟು ಒತ್ತಡ ಹೇಳಿದ್ರು ಕೇಳಲಿಲ್ಲ. ಅದ್ರ ಪರವಾಗಿ ನಾವು ನಿಮ್ಮಲ್ಲಿ ಮನವಿ ಒಂದ್ಸಲ ರಿವ್ಯೂ ಮಾಡಿ ಸರ್, ಮೇಡಮ್ ನಿಮ್ಗೆ ಮಾಡಿದೆ. ನಾನು
ಇನ್ಫ್ಯಾಕ್ಟ್ ಪಂಚಾಯತಿ ಮೆಂಬರ್ಸ್ ಎಲ್ಲ ಬಂದಿದ್ರು ಈ ವಿಷಯ ಬಗ್ಗೆನೇ, ಅವರಿಂದಲೇ ನನಗೆ ಗೊತ್ತಾಗಿದ್ದು.
ಸಹಿತ ನೀವು ಬಂದಾಗ ಹೇಳಿದೆ, ನಾನು ಹೇಳಿದೆ, ನಿಮ್ಗೆ ಹೇಳಿದೆ ಅವತ್ತು. ನೀವು ಒಂದ್ಸಲ ಒಂದ್ಸಲ ಹೇಳಿದೆ ಅಲ್ಲ,
ನೀವೆಲ್ಲ ಬಂದಿದ್ರಿ ಕರೆಕ್ಟ್. ಇವರೆಲ್ಲ ಬಂದ್ರೆ ಕಲ್ಕ್ವಾರಿ ನಿಲ್ಸ್ಬೇಕು ಅಂತಾನೆ ಇವರು ಏನೋ ಇದು ಕೊಟ್ಟಿದ್ರು.
ನಮ್ಗಂದ್ರೆ
ಅಂಡ್ ಒಂದ್ಸತಿ ಯಾರು ಅಲ್ಲಿ ಬೇಂದ್ರೆ ಹತ್ರ ಬಂದಾಗ ನೀವು ಸಿಕ್ಕಿದ್ರು.
ನಾನು ಹೇಳಿದ್ದೀನಿ.
ಪಂಚಾಯತ್ ಕೊಡಲಿಲ್ಲ, ಯಾರು ಕೊಡಲಿಲ್ಲ. ನಿಮ್ಮೂರೊಳಗೆ ಹಿಂಗೆ ಆಗ್ತದೆ, ನಮ್ದು ಏನು ಒಂದು ಅಬ್ಜೆಕ್ಷನ್ ಏನು ಒಂದು ಕೇಳಿ ಮಾಡ್ಬೇಕು ಅಂತ ಮೇಡಮ್, ಯಾವುದು ಕೇಳಲಿಲ್ಲ. ಹಾಗೆ ನಮ್ಗೆ ಏನು ಕೊಡಬೇಕು, ಪಂಚಾಯತ್ ಮೊನ್ನೆ ಎಲ್ಲ NOC ಮಾಡಾಗಿದೆ, ರೆಡಿ ಆಗಿದೆ. ರೆಡಿ ಆಗಲ್ಲ ಮತ್ತೆ ಹತ್ರ ಇಲ್ಲ ಅಲ್ಲಿ ಕಸ ಆಗ್ತದೆ, ನಾವು ಅದಕ್ಕೆ ಹೋರಾಟ ಮಾಡ್ತಿದ್ದೀವಿ.
ಪಕ್ಕದಲ್ಲಿ ಒಂದು 5-6 ಮನೆ ಉಂಟು, ಪ್ರತಿಯೊಂದು ಜನ ಉಂಟು.
ಮನೆ ಗೋಡೆ ಎಲ್ಲ ಕ್ರ್ಯಾಕ್ ಆಗಿದೆ, 5 ಜಾಸ್ತಿ ಮಾಡಿ ಎಲ್ಲ ಗೋಡೆ ಕ್ರ್ಯಾಕ್ ಆಗಿದೆ. ನಮ್ದು ಎಂತ ಬೆಳೆ ಹಾನಿ ಎಂತ ಇಲ್ಲ.
ಪಂಚಾಯತಿಂದ ಪರ್ಮಿಷನ್ ಸಿಕ್ಕಿಲ್ಲ, ಆದ್ರೂ ಮಾಡ್ತಾ ಇದ್ದಾರೆ ಅವರು. ಕೆಲಸ ನಿಲ್ಸಿಲ್ಲ, ಅವ್ರು ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ನಮ್ದಂದ್ರೆ ನಾವು ಮೊನ್ನೆ ಪಂಚಾಯತ್ ಹೋಗಿದ್ದೇವೆ ಮೇಡಮ್,
ಸ್ವಲ್ಪ ಬಂದಾಗ ಕೆಲಸ ಈಗ ಕೂಡಲೇ ಅವ್ರು ಯಾರು ನಮ್ದು ಯಾರು ಪರ್ಮಿಷನ್ ಇಲ್ಲ ಅಂತ ಇದ್ದಾರೆ.
ಅವರದು ನಮ್ಮಿಂದ ಯಾವ್ದು ನಾವು ಕೊಡ್ಲಿಲ್ಲ, ಎಲ್ಲ ಮೇಲಿಂದ ಬಂದಂತ.
ತಕ್ಷಣ ಕೆಲಸ ಕಾಮಗಾರಿ ನಿಲ್ಬೇಕು ಸರ್.
ನಾನು ಒಂದ್ಸತಿ ವಿಸಿಟ್ ಮಾಡ್ತೀನಿ ಸ್ಪಾಟ್ಗೆ.
ಹೌದು, ಕೆಲಸ ನಿಲ್ಲಬೇಕು ಸರ್ ಮೇಡಮ್.
ಬೇಂಗ್ರೆನಲ್ಲಿ ಅದೇ ಸುಮಾರು ಕಂಪ್ಲೇಂಟ್ಗಳು ಬಂದಿದ್ವು
ಅದು ತಾವು ಬಂದು ನೋಡಿಲ್ಲ, ಸರ್ವೆ ಮಾಡಿ ನೋಡ್ಲಿಲ್ಲ, ಬಂದು ನೋಡಿ ನಮ್ಮ ಮನೆ
ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ, ಶಿಲೆಕಲ್ಲು ಗಣಿಗಾರಿಕೆಗೆ ಸಂಬಂಧಿಸಿದಂತೆ ಸದ್ಯದಲ್ಲಿಯೇ ಸ್ಥಳ ಪರಿಶೀಲನೆ ನಡೆಸಿ ಗ್ರಾಮಸ್ಥರ ಅಹವಾಲುಗಳನ್ನು ಜಿಲ್ಲಾಡಳಿತಕ್ಕೆ ತಲುಪಿಸುವ ಭರವಸೆ ನೀಡಿದರು.
ನಾವು ಪಂಚಾಯತಿಂದ ಪರ್ಮಿಷನ್ ಕೊಡ್ತಾರೆ ಅನ್ನೋ ಒಂದು ತಲೆಯಲ್ಲೇ ಒಂದುಂಟು, ತೆಗಿಲಿಕ್ಕೆ ಆಗುದಿಲ್ಲ ಯಾವುದೇ ಕಾರಣ. ನಾವು ಪಂಚಾಯತಿಂದ
ಪಂಚಾಯತಿ ಪರ್ಮಿಷನ್ ಕೊಟ್ಟಿದ್ದಾರೆ ಅನ್ನೋದು ಹೆಂಗೆ ಗೊತ್ತಾಯ್ತು ನಿಮ್ಗೆ?
ನಾವು ಮೊನ್ನೆ PDO ಹತ್ರ ಹೋಗಿದ್ವಿ,
ಅಲ್ಲ, ಅವ್ರು ಕೆಲಸ ಮಾಡ್ಬೇಕಿದ್ರೆ
ಕಾಪಿ ಏನಾದ್ರು ಕೊಟ್ಟಿದ್ದಾರಾ?
ಕಾಪಿ ಕೊಡಿಲ್ಲ, PDO ನಮಗೆ ತೋರಿಸು. PDO ಹತ್ರ ಮೊನ್ನೆ ಹೋಗಿದಾಗ ಕೊಟ್ಟರೆ ತೋರಿಸಿಲ್ಲ, ಎಲ್ಲ ರೆಡಿ ಆಗಿದೆ ಅಂತ ಹೇಳ್ತಾರೆ.
ಕೊಟ್ಟಾರ ತೋರ್ಸ್ರ ಏನು ಕೊಟ್ಟಾರ ತೋರ್ಸ್ಲಿಲ್ಲ.
ಪಂಚಾಯತ್ ಪರ್ಮಿಷನ್ ಕೊಡ್ಲಿಲ್ಲ.
ಎಣ್ಣೆಗೋಸ್ಕರ ಪರ್ಮಿಷನ್ ಕೊಟ್ಟಿದ್ದಾರೆ ಎಣ್ಣೆಗೆ.
ಜಿಲ್ಲಾಧಿಕಾರಿ 2017ರಲ್ಲಿ ಸೇಫ್ ಝೋನ್ ಅಂತ ಅನೌನ್ಸ್ಮೆಂಟ್ ಅಲ್ಲಿಂದ ಬಂದು ನಾವು ಪಂಚಾಯತಿಂದ ಯಾವುದೇ NOC ಇಲ್ಲ.
ನಾವು ಇವಾಗ ಎರಡು ಬಾರಿ
ಈ ಸೊತ್ತು ಅಂತ ಬಂದವಾಗ ಪಂಚಾಯತ್ ಅದು ಮೈನ್ಸ್ ಅಂಡ್ ಸ್ಟೋನ್ ಅಂತಾನೆ ಉಂಟು.
ಈ ಸೊತ್ತೆ ಪರ್ಮಿಷನ್ ಸಿಕ್ಕಿದೆ ಅಲ್ಲಿ.
ಅದು ಅದೇ ಲೆಕ್ಕದಲ್ಲಿ ಅವರು ಈ ಸುತ್ತು ಮಾಡಿ ಕೊಟ್ಟಿದ್ದು.
ಈಗ
ಏನು ಬ್ಲಾಸ್ಟಿಂಗ್ ಪರ್ಮಿಷನ್ ಅದು ಇವರು ಗಣಿ ಇಲಾಖೆಗೆ ಕೊಡ್ತಾರೆ ಒಂದು, ಇನ್ನೊಂದು ಪೊಲ್ಯೂಷನ್ ಬೋರ್ಡ್ನವ್ರು ಕೊಡ್ತಾರೆ. ಅವ್ರು ಇಲ್ಲಿ ಸ್ಪಾಟ್ ವಿಸಿಟ್ ಮಾಡಿ ಕೊಡ್ಬೇಕಿತ್ತು, ಬಿಟ್ರೆ ಪಂಚಾಯತಿಂದ ಏನೂ ಇಲ್ಲ.
ಇವಾಗ ಅದೇ
ಮಾಡಿದಾರಂತಲ್ಲ, ಸ್ಪಾಟ್ ವಿಸಿಟ್ ಮಾಡಿದಾರಂತ.
ನಿಮ್ ತಲೆಯಲ್ಲಿ
ವಿಸಿಟ್ ಅವ್ರು ಮಾಡಾರೆ.
ಇವಾಗ ಆ ಜಾಗನ NA ಮಾಡ್ಕೊಳ್ಳೋದಾಗ್ಲಿ, ಆ ಪ್ರತಿಯೊಂದು ಈ ಸ್ವತ್ತು ಅವ್ರು ಹೇಳ್ದಂಗೆ ಅದು ಮಾತ್ರ PDO limits ಇದೆ. ಒಪಿನಿಯನ್ ತಗೊಂಡಿರ್ತಾರೆ ಮೋಸ್ಟ್ಲಿ. ಅದು ನೆಕ್ಸ್ಟ್ ಮೇಡಮ್ DC madam ಇಂದ ಕಲ್ ಕ್ವಾರಿ ಕ್ರಷರ್ಸ್ ಅದು ಒಂದು ಕಮಿಟಿ ಇದೆ, ಜಿಲ್ಲಾ ಕಲ್ಲು ಪುಡಿ ಮಾಡುವ ಒಂದು ಕಮಿಟಿ, ಮತ್ತೆ DD mains geology ಅವರು.
ಚಂದ್ರು ನಾಯ್ಕ್, ರಾಮಚಂದ್ರ ನಾಯ್ಕ್, ರಾಮ ನಾಗಪ್ಪ ನಾಯ್ಕ್, ನೀಲಾ ಗೋವಿಂದ್ ನಾಯ್ಕ್, ಮಾಸ್ತಮ್ಮ ನಾಯ್ಕ್, ರೇಖಾ ನಾಯ್ಕ್, ಶಾಂತಿ ನಾಯ್ಕ್, ಮಾದೇವ್ ನಾಯ್ಕ್, ಶಾರದಾ ನಾಯ್ಕ್, ನಾಗಮ್ಮ ನಾಯ್ಕ್, ರತ್ನಾ ನಾಯ್ಕ್, ಹಾದ್ಯಮ್ಮ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ಮಂದಿರದ ಶಿವರಾತ್ರಿ ಮಹೋತ್ಸವ ಪ್ರಯುಕ್ತ ಗುರುವಾರದಿಂದ ಸಾಗರಾರತಿ ಕಾರ್ಯಕ್ರಮ ಮುಖ್ಯ ಕಡಲ ತೀರದಲ್ಲಿ ಪ್ರತಿದಿನ ಸಂಜೆ 6:30ಕ್ಕೆ ನಡೆಯಲಿದೆ.
ಒಟ್ಟು 5 ದಿನ ನಡೆಯುವ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಬಂದರು ಮೀನುಗಾರಿಕೆ ಇಲಾಖೆ ಮಂತ್ರಿ ಮಂಕಾಳ್ ವೈದ್ಯ ಉದ್ಘಾಟಿಸಲಿದ್ದಾರೆ. ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ, ಮಂದಿರದ ಮೇಲುಸ್ತುವಾರಿ ಸಮಿತಿ ಕಾರ್ಯದರ್ಶಿ ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ಳಲಿದ್ದು, ಶಾಸಕ ದಿನಕರ್ ಶೆಟ್ಟಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ವಿಶೇಷ ಉಪನ್ಯಾಸಕರಾಗಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕಾರವಾರದ ಅಧಿಕಾರಿ ಬಿಕೆ ಸಂತೋಷ್ ಆಗಮಿಸಲಿದ್ದಾರೆ. ಸಾಗರ ಆರತಿ ನಂತರ ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಮೊದಲನೇ ದಿನ ಭರತನಾಟ್ಯ, ಸಾಂಸ್ಕೃತಿಕ ಸಂಜೆ, ಮಾರ್ಚ್ 8ರಂದು ಶಿವನ ಆತ್ಮಲಿಂಗ ತೊಗಲುಗೊಂಬೆ ರೂಪಕ ಪ್ರದರ್ಶನ, ಭಕ್ತಿ ಸಂಗೀತ, ಭಜನೆ, ಮಾರ್ಚ್ 9ರಂದು ಸಂಗೀತ ಕಾರ್ಯಕ್ರಮ, ಮಾರ್ಚ್ 10ರಂದು ಭರತನಾಟ್ಯ, ಶಿವತಾಂಡವ ನೃತ್ಯ, ಭಕ್ತಿ ಸಂಗೀತ, ಮಾರ್ಚ್ 11ರಂದು ಹಿಂದೂಸ್ತಾನಿ ಗಾಯನ ಹಾಗೂ ಭಕ್ತಿ ಸುಧಾ ಜರುಗಲಿದೆ. ವಿವಿಧ ಖ್ಯಾತ ಕಲಾವಿದರು ಈ ಎಲ್ಲಾ ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ.
Karwar Ankola Premier League KPL tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. 12 ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಅಮಿತ್ ಕಾಮತ್ 9035126259, Ratnakar Naik 9945372227ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna Silks, Bank Road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna Silks, Bank Road, Honnavar, Uttara Kannada.
Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.